Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.
Kalaburagi ನಗರದ ಪ್ರತಿಷ್ಠಿತ ನೂತನ ವಿದ್ಯಾಲಯ ಸಂಸ್ಥೆಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ನಗರದ ನೂತನ ವಿದ್ಯಾಲಯ ಸಂಸ್ಥೆಯ ಸಂಗಮೇಶ್ವರ ಸಭಾಗೃಹದಲ್ಲಿ ಏರ್ಪಡಿಸಲಾಗಿದ್ದ ಸಮಾರಂಭವನ್ನು ವಿಶ್ವ ಹಿಂದೂ ಪರಿಷತ್ತಿನ ಉತ್ತರ ಪ್ರಾಂತದ ಅಧ್ಯಕ್ಷರಾದ ಲಿಂಗರಾಜಪ್ಪ ಅಪ್ಪ ಅವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಹಾಗೂ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಅದ್ರ ಜೊತೆಗೆ ಇತ್ತೀಚೆಗೆ ನಮ್ಮ ಸಹೋದರರಾದ ಪ್ರಭುರಾಜ್ ಕೂಡ ಈ ಸಂಸ್ಥೆಯಿಂದ ಶಿಕ್ಷಣ ಪಡ್ಕೊಂಡಿದ್ದಾರೆ. ಹಾಗೆ ಗುರು ಶಿಷ್ಯ ಪರಂಪರೆ ಇಲ್ಲೂ ಇದೆ.
ಸುಮಾರು ನೂರ ಐವತ್ತು ವರ್ಷದಿಂದ ಹಳಿ ಸಂಸ್ಥೆ, ಯಾವ ವಿಚಾರಧಾರದಿಂದ ಬೆಳೆದಂತ ಒಂದು ಸಂಸ್ಥೆ ಈಗ ಕೂಡ ಅದೇ ವಿಚಾರಧಾರದಲ್ಲಿ ನಾವು ಬೆಳೀತಾ ಇದ್ದೇವೆ. ಇದು ಬಹಳ ವಿಶೇಷ. ಬಹಳಷ್ಟು ಸಂಸ್ಥೆಗಳು ಕಾಲಕ್ಕೆ ತಕ್ಕಂಗೆ ವಿಚಾರಗಳು ಬದಲಾವಣೆ ಕಾಣ್ತಾ ಇದ್ದೀವಿ, ನಾವು ನೋಡಿದ್ದೀವಿ. ಆದರೆ ಈ ಸಂಸ್ಥೆ ಆ ರೀತಿ ಇಲ್ಲ. ಒಳ್ಳೆ ಶಿಕ್ಷಣ ಕೊಡಬೇಕು. ನಮ್ಮ ವಿದ್ಯಾರ್ಥಿಗಳು ಇಡೀ ಜಗತ್ತಿನಲ್ಲಿ ಇವತ್ತು ಹೊಸ ಹೆಸರು ಮಾಡ್ತಾ ಇದ್ದಾರೆ, ನಮ್ಮ ಕೀರ್ತಿ ತರ್ತಾ ಇದ್ದಾರೆ, ನಮ್ಮ ಊರಿಗೂ ತರ್ತಾ ಇದ್ದಾರೆ, ತಮ್ಮ ಕುಟುಂಬಕ್ಕೂ ತರ್ತಾ ಇದ್ದಾರೆ, ಸಮಾಜಕ್ಕೂ ತರ್ತಾ ಇದ್ದಾರೆ. ಇದು ಸಾಧ್ಯ ಇದೆ. ಅದ್ರ ಜೊತೆಗೆ ಮುಂಬರುವಂತ ಒಂದು ಹತ್ತು ವರ್ಷ ಇಲ್ಲಿಂದ ಇಪ್ಪತ್ತು ವರ್ಷ ಬಹಳಷ್ಟು ಹೊಸ ವಿಚಾರ, ಹೊಸ ಆಚಾರಗಳು ಬರುವಂತ ಒಂದು ಸಂದರ್ಭ ಇದೆ. ಅದಕ್ಕೂ ಕೂಡ ನಾವು ಸಿದ್ಧರಾಗಬೇಕು. ಈ ಸಂಸ್ಥೆ ಅದಕ್ಕೂ ಕೂಡ ಸಿದ್ಧ ಆಗಿದೆ ಅಂತ ನಮ್ಗೆ ಇಲ್ಲಿ ನಾವು ನೋಡಿದಾಗ ಗೊತ್ತಾಗುತ್ತೆ. ಯಾಕಂದ್ರೆ ಹೊಸ ನೀತಿ, ಹೊಸ ನಿಯಮಗಳು ಬಂದಾಗ ನಾವು ಅದು ಜೊತೆಗೆ ಬದಲಾವಣೆ ಆಗಬೇಕಾಗ್ತದೆ ನಮ್ಮ ಸಂಸ್ಥೆ ಕೂಡ. ಅವಾಗ ಬರೀ ಶಿಕ್ಷಣ ಇತ್ತು, ಈಗ ಶಿಕ್ಷಣ ಜೊತೆ ವ್ಯಾಪಾರವೂ ಬೇಕಾಗಿದೆ. ನನ್ನ ನೆನಪಿದೆ, ಈ ಭಾಗದಲ್ಲಿ ಒಬ್ಬ ವಿದ್ಯಾರ್ಥಿಗಳು ಒಬ್ಬ ಶಿಕ್ಷಣ ಪಡಬೇಕಾದ್ರೆ ಗುರುವಿನ ಪಾತ್ರ ಬಹಳ ದೊಡ್ಡದು. ಕಿವಿ ಹಿಂಡಿ ಕರ್ಕೊಂಡು ಓದಿಸ್ತಾರೆ. ನಾನು ನೋಡಿದ್ದೀನಿ, ನಾನು ಹಿಡಿಸ್ಕೊಂಡಿದ್ದೀನಿ. ಆದರೆ ಈಗಿನ ಮಕ್ಕಳಿಗೆ ಕಿವಿ ಹಿಂಡಕ್ಕೆ ಆಗ್ತದೆ ಅನ್ನೋದು ಅದು ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಕಿವಿ ಹಿಂಡದ ಅರ್ಥ ಏನು? ಮೌಲ್ಯ. ನಿಮ್ಮ ಮೌಲ್ಯ ಉಳಿಸ್ಕೋಬೇಕು ಅನ್ನೋದಕ್ಕೆ ಒಂದು ಶಿಕ್ಷಣ ಇರೋದು. ಈಗಿನ ಶಿಕ್ಷಣ ಟೆಕ್ನಿಕಲ್ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಅದರ ಮೌಲ್ಯ ಕುಸಿತಾ ಇದೆ. ಈ ಸಂಸ್ಥೆಯಲ್ಲಿ ಅದು ಆಗ್ತಾ ಇಲ್ಲ. ಇವತ್ತು ಕೂಡ ಇವತ್ತು ನಾವು ಇವತ್ತು ನಾವೇನು ಸಂದರ್ಭ ನೋಡಿದ್ದೀವಿ, ಇದು ಆ ಮೌಲ್ಯದ ಬಗ್ಗೆ ನಾವು ತಿಳಿಸ್ಕೊಡ್ಬೇಕಂತ ಒಂದು.
ಸಮಾರಂಭದಲ್ಲಿ ನೂತನ ವಿದ್ಯಾಲಯ ಸಂಸ್ಥೆ ಕೊಡಮಾಡುವ ಶ್ರೇಷ್ಠ ದೈಹಿಕ ಶಿಕ್ಷಕ, ಚಿತ್ರಕಲಾ ಶಿಕ್ಷಕ ಹಾಗೂ ಶ್ರೇಷ್ಠ ಬೋಧಕೇತರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು ಹಾಗೂ ನೂತನ ವಿದ್ಯಾಲಯ ಸಂಸ್ಥೆಯ ಶಾಲಾ ಕಾಲೇಜು ಶಿಕ್ಷಕರಿಗೆ ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಕಾರ್ಯಕ್ರಮದಲ್ಲಿ ನೂತನ ವಿದ್ಯಾಲಯ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಗೌತಮ್ ಆರ್ ಜಹಗೀರ್ದಾರ್, ಕಾರ್ಯದರ್ಶಿಗಳಾದ ಅಭಿಜಿತ್ ದೇಶ್ಮುಖ್ ಸೇರಿದಂತೆ ಸಂಸ್ಥೆಯ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.